ಹಲೋ ನಮಸ್ಕಾರ. ಉಪೇಂದ್ರ ಅವರ UA ಎನ್ನುವ ಸಿನಿಮಾವು ಡಿಸೆಂಬರ್ 20ಕ್ಕೆ ರಿಲೀಸ್ ಆದರೆ, ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಹಾಗೆ ಇತ್ತೀಚೆಗೆ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇರುವ ಭೈರತಿ ರಣಗಲ್ ಎನ್ನುವ ಚಿತ್ರವು ಯಾವಾಗ OTT release ಆಗುತ್ತೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಅಲ್ಲು ಅರ್ಜುನ್ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಪುಷ್ಪ ಸಿನಿಮಾದ ಎರಡನೇ ಭಾಗ. ನಮ್ಮ ಡಾಲಿ ಧನಂಜಯ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, ಉಳಿದಂತೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಫಹದ್ ಫಾಸಿಲ್, ರಶ್ಮಿಕಾ ಮಂದಣ್ಣ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವು ಇದೀಗ ಈ ಸಿನಿಮಾದ ಐಟಮ್ ಹಾಡನ್ನು ರಿಲೀಸ್ ಮಾಡಿದ್ದಾರೆ. ಈ ಐಟಮ್ ಹಾಡ್ನಲ್ಲಿ ಶ್ರೀಲೀಲಾ ಅವರು ಸ್ಟೆಪ್ ಅನ್ನು ಕೂಡ ಹಾಕಿದ್ದಾರೆ. ಈಗಾಗಲೇ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ವಿದೇಶದಲ್ಲಿ ಆರಂಭಗೊಂಡಿದೆ. ವಿದೇಶದಲ್ಲಿ ಆರಂಭಗೊಂಡ ಅಡ್ವಾನ್ಸ್ ಬುಕಿಂಗ್ನಿಂದ ಈಗಾಗಲೇ ಚಿತ್ರವು 15 ಕೋಟಿ ಕಲೆಕ್ಷನ್ ಅನ್ನು ಕೂಡ ಮಾಡಿಕೊಂಡಿದೆ. ಇನ್ನೂ ಕೂಡ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು 10-12 ದಿವಸಗಳು ಬಾಕಿ ಇದೆ. ಈಗಾಗಲೇ ಸಿನಿಮಾವು ಅಡ್ವಾನ್ಸ್ ಬುಕಿಂಗ್ನಿಂದ ಇಷ್ಟು ಕಲೆಕ್ಷನ್ ಅನ್ನು ಮಾಡ್ತಾ ಇದ್ದು, ಕೆಲವೇ ದಿನಗಳಲ್ಲಿ ಸಿನಿಮಾದ ಭಾರತದ ಅಡ್ವಾನ್ಸ್ ಬುಕಿಂಗ್ ಕೂಡ ಆರಂಭಗೊಳ್ತಾ ಇದೆ. ಸದ್ಯಕ್ಕಂತೂ ಸಿನಿಮಾವು ಒಂದು ದೊಡ್ಡ ಹೈಪ್ನಲ್ಲೇ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಒಂದು ಆವರೇಜ್ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡ್ರು ಕೂಡ ಥಿಯೇಟರ್ಗಳಲ್ಲಿ 500 ಕೋಟಿ ಕಲೆಕ್ಷನ್ ಅನ್ನು ಸಿಂಪಲ್ ಆಗಿ ದಾಟುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಡಾಲಿ ಧನಂಜಯ್ ಅಭಿನಯದಲ್ಲಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ Zebra ಎನ್ನುವ ಸಿನಿಮಾಕ್ಕೆ ಒಂದು ಮಿಕ್ಸ್ಡ್ ರೆಸ್ಪಾನ್ಸ್ ಇದೀಗ ಥಿಯೇಟರ್ಗಳಿಂದ ಕೇಳಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ತೆಲಂಗಾಣ ಹಾಗೆ ಕರ್ನಾಟಕದಲ್ಲಿ ಚಿತ್ರವು ರಿಲೀಸ್ ಆಗಿದ್ದು, ರಿಲೀಸ್ ಆದ 2 ದಿವಸಗಳಲ್ಲಿ ಸಿನಿಮಾವು 3 ಕೋಟಿ 9 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ ಎನ್ನುವುದನ್ನು ಸ್ವತಃ ಸಿನಿಮಾ ತಂಡವೇ ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗಿ ಸದ್ಯಕ್ಕೆ ಈ ವಾರ ಸದ್ದನ್ನು ಮಾಡ್ತಾ ಇರುವ ಎರಡು ಚಿತ್ರವಾಗಿದೆ ಆರಾಮ್ ಅರವಿಂದ್ ಸ್ವಾಮಿ ಹಾಗೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಇದರಲ್ಲಿ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾವು ರಿಲೀಸ್ ಆದ ಮೊದಲೆರಡು ದಿನಕ್ಕಿಂತ ಮೂರನೇ ದಿನ ಒಳ್ಳೆಯ ಕಲೆಕ್ಷನ್ ಮಾಡಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ, ಅದರಲ್ಲೂ ನಾಯಕ ನಟನಾಗಿ ನಟಿಸ್ತಾ ಇರುವ ಮೊದಲ ಮಲಯಾಳಂ ಚಿತ್ರವಾಗಿದೆ ರುಧಿರಂ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಪರ್ಣಾ ಬಾಲಮುರಳಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವನ್ನು ಜಿಶು ಲೋನ್ ಆಂಟನಿ ಎನ್ನುವವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾವು ಕನ್ನಡ, ಮಲಯಾಳಂ, ತಮಿಳು ಹಾಗೆ ತೆಲುಗು ಭಾಷೆಯಲ್ಲಿ ತಯಾರಾಗಿದೆ. ಇದೀಗ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದಾರೆ ಚಿತ್ರತಂಡ. ಟೀಸರ್ ಒಳ್ಳೆಯ ಪ್ರಾಮಿಸಿಂಗ್ ಆಗಿ ಕಂಡುಬಂದಿದ್ದು, ಮೇಲ್ನೋಟಕ್ಕೆ ಇದು ಒಂದು ಥ್ರಿಲ್ಲರ್ ಚಿತ್ರವಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಸಿನಿಮಾದ ಚಿತ್ರೀಕರಣವನ್ನು ಈಗಾಗಲೇ ಮುಕ್ತಾಯ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ಅಪ್ಡೇಟ್ ಅನ್ನು ಇದೀಗ ಬ್ಯಾಕ್ ಟು ಬ್ಯಾಕ್ ಕೊಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಸಿನಿಮಾ ತಂಡ. ಆದ್ದರಿಂದಲೇ ಮುಂದಕ್ಕೆ ಸಿನಿಮಾದ ಹಾಡು ಅಥವಾ ಸಿನಿಮಾದ ರಿಲೀಸ್ ಡೇಟ್ ಅಧಿಕೃತವಾದ ಘೋಷಣೆ ಕೂಡ ಸಿನಿಮಾ ತಂಡದಿಂದ ಬರುವ ಸಾಧ್ಯತೆಗಳು ಕೂಡ ಇದೆ. ರಾಮ್ ಚರಣ್ ಅವರ ಹೊಸದಾಗಿ ಬರುವ ಜನವರಿ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಶಂಕರ್ ನಿರ್ದೇಶನ ಮಾಡಿರುವ ಗೇಮ್ ಚೇಂಜರ್ ಎನ್ನುವ ಸಿನಿಮಾ. ಗೇಮ್ ಚೇಂಜರ್ ಎನ್ನುವ ಸಿನಿಮಾವು ತೆಲುಗು, ತಮಿಳು, ಹಿಂದಿ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಮೂರನೇ ಹಾಡನ್ನು ನವೆಂಬರ್ 28ಕ್ಕೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ತಿಳಿಸಿದ್ದಾರೆ. ಕಿಯಾರಾ ಅಡ್ವಾಣಿ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ರಾಮ್ ಚರಣ್ ಅವರ ಈ ಸಿನಿಮಾ ಆದ ಬಳಿಕ ಮುಂದಕ್ಕೆ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ಅವರ ಕೆರಿಯರ್ನ 16ನೇ ಸಿನಿಮಾ.
ಸಿನಿಮಾವನ್ನು ತೆಲುಗಿನ ಹಿಟ್ ಚಿತ್ರವಾಗಿರುವ ಉಪ್ಪೇನ ಎನ್ನುವ ಸಿನಿಮಾದ ನಿರ್ದೇಶಕ ಬುಚ್ಚಿ ಬಾಬು ಎನ್ನುವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದಲ್ಲಿ ನಮ್ಮ ಪ್ರಮುಖ ಪಾತ್ರದಲ್ಲಿ ನಮ್ಮ ಶಿವಣ್ಣ ಕಾಣಿಸಿಕೊಳ್ಳಲಿದ್ದಾರೆ. ಈಗಾಗಲೇ ಈ ಕುರಿತು ಅಧಿಕೃತವಾದ ಘೋಷಣೆ ಕೂಡ ನಡೆದಿದೆ. ಇದೀಗ ಸಿನಿಮಾದ ಚಿತ್ರೀಕರಣ ನಾಳೆಯಿಂದ ಮೈಸೂರಿನಲ್ಲಿ ಆರಂಭಗೊಳ್ಳಲಿದೆ. ಇದು ಕೂಡ ಒಂದು ಬಿಗ್ ಬಜೆಟ್ ಚಿತ್ರವಾಗಿದ್ದು, ಈ ಸಿನಿಮಾಕ್ಕೆ AR Rahman ಅವರು ಸಂಗೀತ ನಿರ್ದೇಶನವನ್ನು ಕೂಡ ಮಾಡ್ತಿದ್ದಾರೆ. ಉಪೇಂದ್ರ ಅವರ ಇನ್ನು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ UI ಎನ್ನುವ ಸಿನಿಮಾ. UI ಎನ್ನುವ ಸಿನಿಮಾವನ್ನು ಮೊದಲಿಗೆ ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಘೋಷಣೆ ಮಾಡಿದ್ರು. ಆದರೆ ಇತ್ತೀಚೆಗೆ ಏನೋ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಬದಲಾವಣೆಯಾಗುತ್ತೆ ಎನ್ನುವ ರೂಮರ್ಗಳು ಕೇಳಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇತ್ತು. ಯಾವುದೇ ರೀತಿಯಲ್ಲಿ ಕನ್ಫರ್ಮ್ ಅಥವಾ ಡಿಸೆಂಬರ್ 20ಕ್ಕೆ ರಿಲೀಸ್ ಆಗುತ್ತಾ ಆಗಲ್ಲ ಎನ್ನುವುದರ ಕುರಿತು ಕನ್ಫರ್ಮ್ ಆಗಿಲ್ಲ. ಇದೀಗ ನಿನ್ನೆ ತಿಳಿಸಿದಂತೆ ಸಿನಿಮಾದ ಕರ್ನಾಟಕದ ವಿತರಣಾ ಹಕ್ಕನ್ನು KVN productions ಅವರು ಪಡೆದುಕೊಂಡಿದ್ದಾರೆ ಎನ್ನುವುದನ್ನು ಪೋಸ್ಟರ್ ಮೂಲಕ ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಪೋಸ್ಟರ್ನಲ್ಲಿ ಸಿನಿಮಾವು ಡಿಸೆಂಬರ್ 20ಕ್ಕೆ ರಿಲೀಸ್ ಆಗುತ್ತೆ ಎನ್ನುವುದನ್ನು ತಿಳಿಸಿಲ್ಲ. ಆದ್ದರಿಂದಲೇ ಸಂಶಯ ಮತ್ತಷ್ಟು ಬಲವಾಗಿದೆ. ಆದರೆ ಟ್ವಿಟರ್ನಲ್ಲಿ ಸಿನಿಮಾವು ಡಿಸೆಂಬರ್ 20ಕ್ಕೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಈ ಸಿನಿಮಾದ ವಿತರಣಾ ಹಕ್ಕನ್ನು ಪಡೆದುಕೊಂಡಿರುವ KVN productions ಅವರು ತಿಳಿಸಿದ್ದಾರೆ. ಅದರಿಂದಲೇ ಸಿನಿಮಾವು 20ಕ್ಕೆ ರಿಲೀಸ್ ಆಗುತ್ತಾ ಇರಲ್ ಆಗಲ್ವಾ ಎನ್ನುವ ಸಂಶಯ ಇದೀಗ ಬಲವಾಗಿದೆ. ನನ್ನ ಪ್ರಕಾರ ಡಿಸೆಂಬರ್ 20ಕ್ಕೆ ರಿಲೀಸ್ ಆಗುವ ಸಾಧ್ಯತೆ ಇದೀಗ ಕಡಿಮೆಯಾಗಿ ಕಂಡು ಬರ್ತಾ ಇದೆ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾವು ಆ ಡೇಟ್ನಲ್ಲಿ ರಿಲೀಸ್ ಆಗಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಇದೀಗ ಚಿತ್ರತಂಡವೇ ಸಿನಿಮಾದ ಅಪ್ಡೇಟ್ ಅನ್ನು ಕೊಟ್ಟಿದ್ದು, ಸಿನಿಮಾದ ಹೊಸದೊಂದು ಅನೌನ್ಸ್ಮೆಂಟ್ ಅನ್ನು ನವೆಂಬರ್ 27ಕ್ಕೆ ಕೊಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಅಂದರೆ ಬುಧವಾರ ಸಿನಿಮಾದ ರಿಲೀಸ್ ಡೇಟ್ ಬರುವ ಹೈ ಚಾನ್ಸಸ್ಗಳಿವೆ. ಎಲ್ಲಾದರೂ ಡಿಸೆಂಬರ್ 20ಕ್ಕೆ UI ಎನ್ನುವ ಸಿನಿಮಾದ ಪೋಸ್ಟ್ಪೋನ್ ಆಗಿದ್ರೆ ಈ ಸಿನಿಮಾವು ರಿಲೀಸ್ ಆಗಬಹುದು, ಅಥವಾ ಈ ಸಿನಿಮಾವು ಜನವರಿಯಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗುವ ಚಾನ್ಸ್ ಕಡಿಮೆ ಇದೆ. ಯಾಕೆಂದರೆ ಮ್ಯಾಕ್ಸ್ ಎನ್ನುವ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವಾಗಿದೆ. ಅದರಿಂದಲೇ ಪ್ಯಾನ್ ಇಂಡಿಯಾ ರೀಚ್ ಬೇಕು. ಪ್ಯಾನ್ ಇಂಡಿಯಾ ರೀಚ್ ಬೇಕು ಅಂದರೆ ತಮಿಳಿನಲ್ಲಿ ಗುಡ್ ಬ್ಯಾಡ್ ಆಗ್ಲಿ ಎನ್ನುವ ಅಜಿತ್ ಸಿನಿಮಾ ದೊಡ್ಡ ಮಟ್ಟಿನಲ್ಲಿ ರಿಲೀಸ್ ಆಗ್ತಾ ಇದ್ರೆ, ಅತ್ತ ತೆಲುಗಿನಲ್ಲಿ ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಎನ್ನುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಉಳಿದಂತೆ ಹಲವಾರು ಸಿನಿಮಾಗಳು ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಲಿದೆ. ಆದ್ದರಿಂದ ಈ ಸಿನಿಮಾದ ರಿಲೀಸ್ ಜನವರಿ ತಿಂಗಳಿನಲ್ಲಿ ಆರಂಭದಲ್ಲಿ ನಡೆಯುವ ಚಾನ್ಸಸ್ ಕಡಿಮೆ ಇದೆ. ಎಲ್ಲಾದರೂ ಡಿಸೆಂಬರ್ 20ಕ್ಕೆ ತಪ್ಪಿದರೆ ಸಿನಿಮಾವು ಫೆಬ್ರವರಿಯಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ಎಲ್ಲದಕ್ಕೂ ಉತ್ತರ ಸಿನಿಮಾ ತಂಡದ ಕಡೆಯಿಂದಲೇ ಅಧಿಕೃತವಾದ ಅಪ್ಡೇಟ್ ಈ ಬರುವ ನವೆಂಬರ್ 27ಕ್ಕೆ ಬರ್ತಾ ಇದೆ. ಇನ್ನು ಶಿವಣ್ಣನವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿ ಸದ್ಯ ಸದ್ದನ್ನು ಮಾಡ್ತಾ ಇರುವ ಚಿತ್ರವಾಗಿದೆ ಭೈರತಿ ರಣಗಲ್ ಎನ್ನುವ ಸಿನಿಮಾ. ಭೈರತಿ ರಣಗಲ್ ಎನ್ನುವ ಸಿನಿಮಾವು ಈ ಬರುವ ನವೆಂಬರ್ 29ಕ್ಕೆ ತೆಲುಗು ಹಾಗೆಯೇ ತಮಿಳು ಡಬ್ಡ್ ವರ್ಷನ್ನಲ್ಲಿ ರಿಲೀಸ್ ಆಗಲಿದೆ. ಇದೀಗ ಭೈರತಿ ರಣಗಲ್ ಸಿನಿಮಾದ ತೆಲುಗು ತಮಿಳ್ ಟ್ರೈಲರ್ ರಿಲೀಸ್ ಆಗಿದ್ದು, ಅಲ್ಲಿ ಪ್ರೇಕ್ಷಕರಲ್ಲಿ ಇದೀಗ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆಯುವ ನಿರೀಕ್ಷೆ ಕೂಡ ಇದೆ. ಇದೀಗ ಭೈರತಿ ರಣಗಲ್ ಎನ್ನುವ ಸಿನಿಮಾವು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡ್ತಾ ಇದ್ದು, ಈಗಾಗಲೇ 15 ಕೋಟಿ ಕಲೆಕ್ಷನ್ ಅನ್ನು ಸಿನಿಮಾವು ದಾಟಿದೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ.
ಈಗಾಗಲೇ Bhairathi Rangal ಎನ್ನುವ ಸಿನಿಮಾದ OTT ರೈಟ್ಸನ್ನು ZEE5 ಪಡೆದುಕೊಂಡಿದೆ. ZEE5 ಈ ಸಿನಿಮಾದ ಎಲ್ಲ ಭಾಷೆಯ OTT ರೈಟ್ಸನ್ನು ಪಡೆದುಕೊಂಡಿದ್ದು, ಇದೀಗ ಕೇಳಿಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಸದ್ಯಕ್ಕಂತೂ ಸಿನಿಮಾದ OTT release ನಡೀತಾ ಇಲ್ಲ. ಅಂದರೆ ಚಿತ್ರವು ರಿಲೀಸ್ ಆಗಿ 50 ದಿನ ಆದ ಬಳಿಕ ಮಾತ್ರವೇ ಸಿನಿಮಾದ OTT release ಉಂಟಾಗಬಹುದು. ಒಂದಾದರೆ ಹೊಸ ವರ್ಷದ ಪ್ರಯುಕ್ತ ಅಥವಾ ಈ ಸಂಕ್ರಾಂತಿ ಪ್ರಯುಕ್ತ ಜನವರಿ ತಿಂಗಳ ಆರಂಭದಲ್ಲಿ ಅಥವಾ ಡಿಸೆಂಬರ್ ತಿಂಗಳ ಕೊನೆಯಲ್ಲಿ ಮಾತ್ರವೇ ಈ Bhairathi Rangal ಎನ್ನುವ ಸಿನಿಮಾವನ್ನು OTTಯಲ್ಲಿ ನೋಡಬಹುದು. ಆದ್ದರಿಂದ OTT ರಿಲೀಸ್ಗಾಗಿ ಯಾರು ಕಾಯಬೇಡಿ, ಸಿನಿಮಾವನ್ನು ಥಿಯೇಟರ್ಗಳಲ್ಲಿ ನೋಡಿ ಪ್ರಯತ್ನ ಪಡಿ. ಈಗಾಗಲೇ 2-3 ನಿರ್ಮಾಣ ಸಂಸ್ಥೆ ಸಿನಿಮಾದ ಹಿಂದಿ ವರ್ಷನ್ ಪಡೆದುಕೊಳ್ಳುವಲ್ಲಿ ಮುಂದೆ ಬಂದಿದ್ದು, ಆದ್ದರಿಂದಲೇ ಸಿನಿಮಾದ ಹಿಂದಿ ವರ್ಷನ್ ರಿಲೀಸ್ ಆಗುತ್ತಾ ಎನ್ನುವುದು ಸಕ್ಸಸ್ ಬಳಿಕ ಸಿನಿಮಾ ತಂಡವು ಚಿಂತನೆ ಮಾಡಲಿದ್ದಾರೆ. ಬಾಲಿವುಡ್ನಿಂದ ಹೊಸದಾಗಿ ಈ ವರ್ಷದ ದೀಪಾವಳಿ ಪ್ರಯುಕ್ತ 2 ಸಿನಿಮಾಗಳು ರಿಲೀಸ್ ಆಗಿದೆ. ಇವುಗಳ ಪೈಕಿ ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ ಗೆದ್ದಿದೆ. ಅಂದರೆ ಸಿಂಗಮ್ ಅಗೇನ್ ಎನ್ನುವ ಸಿನಿಮಾಕ್ಕಿಂತ ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ ಗೆದ್ದಿದೆ. ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ ಬಾಕ್ಸ್ ಆಫೀಸಿನಲ್ಲಿ 356 ಕೋಟಿ ಸನಿಹ ಕಲೆಕ್ಷನ್ ಅನ್ನು ಮಾಡಿತ್ತು. ಈ ಸಿನಿಮಾವು ಸಣ್ಣ ಬಜೆಟ್ನಲ್ಲಿ ಬಂದಿರುವ ಚಿತ್ರವಾಗಿದೆ. ಸಿಂಗಮ್ ಅಗೇನ್ ಎನ್ನುವ ಸಿನಿಮಾಕ್ಕೆ ಕಂಪೇರ್ ಮಾಡಿದರೆ ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಅಷ್ಟು ಒಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿರಲಿಲ್ಲ. ಒಂದು ಮಿಕ್ಸ್ಡ್ ರೆಸ್ಪಾನ್ಸನ್ನೇ ಅಥವಾ ಹೆಚ್ಚಾಗಿ ನೆಗೆಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಂಡಿತ್ತು. ಆದರೂ ಕೂಡ ಸಿನಿಮಾವು ಗೆದ್ದಿದೆ. ಸದ್ಯ ಬಾಲಿವುಡ್ನಲ್ಲಿ ಹಾರರ್ ಥ್ರಿಲ್ಲರ್ ಸಿನಿಮಾಗಳು ದೊಡ್ಡ ಸದ್ದನ್ನೇ ಮಾಡ್ತಾ ಇದೆ. ಇನ್ನು ಸಿಂಗಮ್ ಅಗೇನ್ ಎನ್ನುವ ಸಿನಿಮಾವು ದೊಡ್ಡ ಕ್ಯಾಶ್ನಲ್ಲಿ ಬಂದಿರುವ ಸಿನಿಮಾವಾಗಿದೆ. ಸಿನಿಮಾದಲ್ಲಿ Ajay Devgan, ದೀಪಿಕಾ ಪಡುಕೋಣೆ, ರಣವೀರ್ ಸಿಂಗ್, ಅಕ್ಷಯ್ ಕುಮಾರ್ ಸೇರಿದಂತೆ ಒಂದು ದೊಡ್ಡ ತಾರಾಗಣ ಇದ್ದರೂ ಹೆಸರಿಗೆ ಮಾತ್ರ ತಾರಾಗಣ ಇತ್ತು. ಸಿನಿಮಾವು ಥಿಯೇಟರ್ಗಳಲ್ಲಿ full on full positive response ಹೇಗಿದೆ, ಹಾಗೆ ಫುಲ್ ಆನ್ ಫುಲ್ ನೆಗೆಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಂಡಿತ್ತು ಸಿಂಗಮ್ ಅಗೇನ್ ಎನ್ನುವ ಸಿನಿಮಾ. ರೋಹಿತ್ ಶೆಟ್ಟಿ ಅವರ ಕಾಪ್ ಯೂನಿವರ್ಸ್ನಲ್ಲಿ ಮತ್ತೊಂದು ಸಿನಿಮಾವು ಸೋತಿದೆ ಎನ್ನಬಹುದು. ಈ ಹಿಂದೆ ಬಂದಿದ್ದ ವೆಬ್ ಸೀರೀಸ್ ಕೂಡ ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಪಡೆಯದೆ ನೆಗೆಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಂಡಿತ್ತು. ಈ ಸಿನಿಮಾಕ್ಕೆ 300 ಕೋಟಿ ಪ್ಲಸ್ ಬಜೆಟ್ ಇದ್ದು, ಈ ಸಿನಿಮಾ 350 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾತ್ರವೇ ಮಾಡಲು ಸಾಧ್ಯವಾಗಿದೆ. ಈ ಮೂಲಕ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸೋಲನ್ನೇ ಕಂಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಮುಂದಕ್ಕೆ ಈ ಎರಡು ಸಿನಿಮಾಗಳ OTT release ಬಹುಬೇಗನೆ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಒಂದಾದರೆ ಕ್ರಿಸ್ಮಸ್ ಪ್ರಯುಕ್ತ ರಿಲೀಸ್ ಆಗಬಹುದು ಅಥವಾ ಡಿಸೆಂಬರ್ ತಿಂಗಳ ಆರಂಭದಲ್ಲೇ ಈ ಎರಡು ಸಿನಿಮಾಗಳು OTTಗೆ ಲಗ್ಗೆ ಇಡುವ ಸಾಧ್ಯತೆಗಳಿವೆ.